ಹಿಂದೂ ಮುಸ್ಲಿಂ ಭಾವೈಕ್ಯ ಸಾರಿದ ಗಣೇಶೋತ್ಸವ. ಗಣೇಶೋತ್ಸವಪ್ರಯುಕ್ತ ರಕ್ತದಾನ ಶಿಬಿರದಲ್ಲಿ ಮುಸ್ಲಿಂ ಸಹೋದರರು ರಕ್ತದಾನ ಮಾಡಿ ಭಾವೈಕ್ಯತೆ ಮೆರೆದಿದ್ದಾರೆ. ಔರಾದ್ ಪಟ್ಟಣದ ಮಾತಾ ಮಾಣಿಕೇಶ್ವರಿ ಬಡಾವಣೆಯ ಹಿಂದೂ ಮಹಾ ಗಣೇಶ ಮಂಡಳಿ ವತಿಯಿಂದ ಗಣೇಶ ಉತ್ಸವ ಪ್ರಯುಕ್ತ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ ಅವರು ಉದ್ಘಾಟಿಸಿದರು. ಸಿಪಿಐ ರಘುವೀರ್ ಸಿಂಗ್ ರಾಠೋಡ್, ಪಿಎಸ್ಐ ವಸೀಂ ಪಟೇಲ್, ಪಟ್ಟಣ ಪಂಚಾಯತ್ ಸದಸ್ಯ ದಯಾನಂದ ಗುಳೆ, ಕಾಂಗ್ರೆಸ್ ಯುವ ಮುಖಂಡ ಸುಧಾಕರ್ ಕೊಳ್ಳೂರು, ಗಣೇಶ ಮಂಡಳಿ ಅಧ್ಯಕ್ಷ ಸಂತೋಷ್ ದ್ಯಾಡೆ, ಯುವ ಕಾಂಗ್ರೆಸ್ ಮುಖಂಡ ಶಿವಶಂಕರ ನಿಸ್ಪತೆ ಮುಂತಾದವರು ಉಪಸ್ಥಿತರಿದ್ದರು. ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ರಕ್ತದಾನ ಮಾಡಿ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ. ಅದೇ ರೀತಿಯಾಗಿ ಸತತವಾಗಿ ಏಳು ದಿನಗಳ ಕಾಲ ಪೂಜಾ ಕಾರ್ಯಕ್ರಮ ನೆರವೇರಿದ ನಂತರ ಮಹಾಪ್ರಸಾದ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಸಹೋದರರು ಭಾಗಿಯಾಗಿದ್ದರು. ಬಡಾವಣೆಯ ಮೋಸಿನ್ ಪಟೇಲ್ ಅವರು ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಿದರು. ಅಂದರೆ ರಾಜ್ಯದಲ್ಲಿ ನಾಗಮಂಗಲ ಕೋಮುಗಲಭೆ ನಡೆಯುತ್ತಿದೆ. ಇತ್ತ ಗಡಿ ಜಿಲ್ಲೆ ಬೀದರ್ನ ಔರಾದ್ ಪಟ್ಟಣದಲ್ಲಿ ಶಾಂತಿ ಸೌಹಾರ್ದತೆಯ ಗಣೇಶೋತ್ಸವ ಜರುಗುತ್ತಿರುವುದು ವಿಶೇಷವಾಗಿದೆ. ರಕ್ತದಾನ ಮಾಡಿದ ಮುಸ್ಲಿಂ ಹಿಂದೂ ಬಾಂಧವರು ಫೈಜುಲ್ಲಾ ಖಾನ್, ಮೋಸಿನ್ ಪಟೇಲ್, ಆಕಾಶ ನಾಗೂರೆ, ಸಂತೋಷ ಸ್ವಾಮಿ, ಶಿವಬಸವ ಪಾಟೀಲ್, ನಾಗರಾಜ ಬಾಲ್ಕಿ, ವಿಶಾಲ ಗಜರೆ, ಶ್ರೀಕಾಂತ ನಿರ್ಮಳೆ, ಬಸವಲಿಂಗ ಯನಗುಂದೆ ಸೇರಿದಂತೆ ಸುಮಾರು ಐವತ್ತು ಜನ ಯುವಕರು ರಕ್ತದಾನ ಮಾಡಿ ತಮ್ಮ ಭಕ್ತಿ ಸಮರ್ಪಣೆಯನ್ನ ಮಾಡಿದ್ದಾರೆ. Lakshman Rathod, N K S T V four news, Bidar.
ಸೌಹಾರ್ದತೆಯನ್ನ, ಸೌಹಾರ್ದತೆ ಮನೋಭಾವನೆಯನ್ನ ಎತ್ತಿ ತೋರಿಸ್ತಕ್ಕಂಥ ಒಂದು ರಕ್ತದಾನ ಶಿಬಿರ ಈ ಓಣೆಯಿಂದ ಆಗ್ತಿದೆ. ಇದನ್ನು ಕೂಡ ನಾವು ನಿಜವಾಗ್ಲೂ ಯಾರಾದ್ರೂ ಇದ್ರೆ ಇದನ್ನ ಹೈಲೈಟ್ ಮಾಡ್ಬೇಕು ನಾವೆಲ್ಲರೂ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇದು ಸುದ್ದಿ ಆಗ್ಬೇಕು, ಜಗಳ ಆಗಿದ್ ಸುದ್ದಿ ಅಲ್ಲ, ಇದು ಸುದ್ದಿ ಆಗ್ಬೇಕು. ಮತ್ತು ಅದ್ರ ಜೊತೆ ಜೊತೆಗೆ ಇನ್ನು ಹಿಂದಿನ ಕೂಡ ಪ್ರಸಾದ ವ್ಯವಸ್ಥೆಯಲ್ಲಿ ಕೂಡ ಮೋಶಿನವರು ಬಹಳ ಅಭಿಮಾನದಿಂದ ಹೇಳ್ತಿದ್ರು, ಇನ್ನು ಇವತ್ತು ನನ್ ನನ್ ಪ್ರಸಾದ ಇದೆ, ನೀವೆಲ್ಲ ಬರ್ಬೇಕಂತ ಹೇಳಿ. ಒಬ್ಬ ಮುಸ್ಲಿಂ ಸಹೋದರರು ಕೂಡ ಗಣೇಶ ಉತ್ಸವನ್ನ ಯಾವ ರೀತಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರೆ, ಮನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ರೆ, ಇದರಿಂದ ತೋರಿಸ್ತದೆ ಭಕ್ತಿಯಲ್ಲಿ ಸೌಹಾರ್ದತೆಯನ್ನ ತೋರಿಸ್ತಕ್ಕಂಥದ್ದು, ಸಮಾಜಕ್ಕೆ ಒಂದು ಸೌಹಾರ್ದತೆ ಮನೋಭಾವನೆ ಬೆಳೆಸ್ತಕ್ಕಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ಇದಾಗಿದೆ. ಹಾಗೆ ಈ ಕಾರ್ಯಕ್ರಮವನ್ನ ಅಚ್ಚು ಅಚ್ಚುಕಟ್ಟಾಗಿ ಮಾಡಲು ಶ್ರಮ ಪಟ್ಟಿರ್ತಕ್ಕಂಥ ಸಂತೋಷ್ ದಾಡೆ ಅವರಾಗ್ಲಿ, ಅವರು ಚಂದ್ರಕಾಂತ್ ದಾಡೆ ಅವರಾಗ್ಲಿ, ಮತ್ತು ಅವ್ರ ಇಡೀ ಟೀಮ್ ಜಾಧವ್ ಸರ್ ಆಗ್ಲಿ, ಎಲ್ಲರೂ ಶ್ರಮ ಪಟ್ಟು ಇವತ್ತು ರಕ್ತದಾನ ಶಿಬಿರ ಸರ್ ಸುಮಾರು ಮೂವತ್ತೈದು ಜನ ರಕ್ತದಾನ ಮಾಡು ಮಾಡೋಕೆ ಈಗಾಗಲೇ ನೋಂದಣಿ ಮಾಡಿಸಿದ್ದಾರೆ. ಇನ್ನು ಅದು ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಬಹಳ ಜನರಿಗೆ ಇನ್ನವ್ರು ಫೋನ್ ಮಾಡಿ ಮಾಡಿ ನೀವು ರಕ್ತ ಕೊಡ್ರಿ ಅಂತ ಹೇಳಿ ಎಲ್ಲರಿಗೆ ಅಪೀಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಜನ ಸಕ ಸಕಾರಾತ್ಮಕವಾಗಿ ಕೂಡ ಬೇರೆಯವರಿಂದ ಪ್ರತಿಕ್ರಿಯೆ ಬರ್ತದೆ. ಹಂಗಾಗಿ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಕಾರ್ಯಕ್ರಮಕ್ಕೆ ಸರ್ ತಾವೆಲ್ಲ ಬಹಳ ಅಮೂಲ್ಯವಾದ ತಮ್ಮ ಸಮಯ ನೀಡಿದ್ರೆ, ಎಷ್ಟೇ ಒತ್ತಡ ಇದ್ರು ಕೂಡ ನಮ್ಮ ಶಂಕು ನಿಸ್ಪತಿ ಅವರು, ಸಂತೋಷ್ ದಾಡೆ ಅವರು ಕರೆಗೆ ಹೋಗೊಟ್ಟು ನೀವು ಪಿ ಎಸ್ ಎಸ್ ಸಾಹೇಬರು, ನಮ್ಮ ಅಧ್ಯಕ್ಷರು, ನೂತನ ಅಧ್ಯಕ್ಷರು, ಈ ಪಟ್ಟಣ ಪಂಚಾಯತ್ ಸದಸ್ಯರು ಕೂಡ ನಾವು ಅಧ್ಯಕ್ಷ ಅನ್ಬೇಕಾಗ್ತದೆ. ಯಾಕಂದ್ರೆ ಅವರೇ ಕಾರವಾರ ಎಲ್ಲ ವಹಿಸ್ಕೊಂಡು ಮಾಡೋರು, ಅವ್ರಿಗೆ ಎಲ್ಲರೂ ಜೈ ಹಿಂದ್ ಸರ್.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ದಿನನಿತ್ಯವೂ ನಮ್ಮ ಜೀವನದಲ್ಲಿ ಈ ರೋಗ ಅನ್ನೋ ಒಂದು ವಿಘ್ನನ ನಿವಾರಿಸ್ತಾ ನಮಗೆ ಆ ನಿವಾರಣೆ ಮಾಡೋಂಥ ಶಕ್ತಿ ನೀಡಿದಂತ ಗಣಪನಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ನಾವೆಲ್ಲರೂ ಯಾವಾಗ್ಲೂ ಹೇಳ್ತಾನೆ ಇರ್ತೀವಿ, ಶ್ರೇಷ್ಠದಲ್ಲಿ ಅತಿ ಶ್ರೇಷ್ಠವಾದ ದಾನ ಅಂದ್ರೆ ಅನ್ನದಾನ, ವಿದ್ಯಾದಾನ, ರಕ್ತದಾನ, ಇವೆಲ್ಲ ದಾನಗಳಲ್ಲಿ ಶ್ರೇಷ್ಠ. ಆದ್ರೆ ಎಲ್ಲದಕ್ಕಿಂತನೂ ಶ್ರೇಷ್ಠ ರಕ್ತದಾನ. ಇವತ್ತು ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಆ ಒಂದ್ ಜಯಂತಿ ಆಚರಣೆ ಇರ್ಬೋದು ಅಥವಾ ಈ ಹಬ್ಬಗಳ ಆಚರಣೆ ಇರ್ಬೋದು, ಅದ್ರಲ್ಲೆಲ್ಲ ನಾವು ನೋಡ್ತಾನೆ ಇರ್ತೀವಿ. ನಾವು ಬರೀ ಪೂಜೆ ಮಾಡೋದು, ಆ ದೇವ್ರನ್ನ ತಗೊಂಡೋಗ್ ಬಿಟ್ಬಿಡೋದು, ಇಷ್ಟರಲ್ಲೇ ನಾವು ಸೀಮಿತವಾಗಿರ್ತೀವಿ. ಬಟ್ ಈ ಏನು ಸಂಘಟನೆಗಳನ್ನೋದು ಒಂದು ಆ ಸಂಘ ಸಂಸ್ಥೆಗಳ ಇರ್ಬೋದು, ಅವರು ಇಂಥ ವಿನೂತನವಾದ ಒಂದೊಂದು ಕಾರ್ಯಕ್ರಮ ಇಟ್ಕೊಂಡು ಅದ್ರಲ್ಲಿ ಅನ್ನದಾನ ಮಾಡ್ತಾರೆ, ರಕ್ತದಾನ ಮಾಡ್ತಾರೆ. ಇದರಿಂದ ಸಮಾಜಕ್ಕೆ ಎಷ್ಟು ಒಂದು ಒಳ್ಳೊಳ್ಳೆ ಕೆಲ್ಸಗಳನ್ನ, ಒಳ್ಳೊಳ್ಳೆ ಸಂದೇಶನ ಕೊಡ್ತಾರೆ ಅನ್ನೋದಕ್ಕೆ ಅವರಿಗೆಲ್ಲ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ರಕ್ತದಾನದ ಬಗ್ಗೆ ಹೇಳ್ಬೇಕಾದ್ರೆ ನಾವ್ ಒಂದ್ ಮಾತು ಹೇಳ್ತೀವಿ ಯಾವಾಗ್ಲೂ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರಿಗೆ ನಾವ್ ಏನ್ ಹೇಳ್ತೀವಿ, ನಮ್ ರಕ್ತ ಹಚ್ಕೊಂಡ್ ಉಂಟಿ ಹುಟ್ಟಿದ್ದಾರೆ, ಅವ್ರು ನಮ್ ರಕ್ತ ಹಚ್ಕೊಂಡ್ ಉಂಟಿದ್ದಾರೆ ಹುಟ್ಟಿದ್ದಾರೆ ಅಂತ ನಾವ್ ಹೇಳ್ತಾನೆ ಇರ್ತೀವಿ. ಅಂದ್ರೆ ಅರ್ಥ ಏನು, ನಮ್ಮ ಮೈನಲ್ಲಿ ಹರಿತಾ ಇರೋದು ಅವ್ರ ಮೈನಲ್ಲಿ ಹರಿತಾ ಇರೋದು ಒಂದೇ ರಕ್ತ ಅಂತ. ಈ ರಕ್ತದಾನದ ಒಂದು ಶ್ರೇಷ್ಠತೆ ಏನಂದ್ರೆ, ಈಗ ರಕ್ತ ದಾನ ಮಾಡದಂತವ್ರ ರಕ್ತನೇ ಮತ್ತೊಬ್ರು ತಗೊಂಡಂತವ್ರ ಮೈನಲ್ಲಿ ಹರಿತಾ ಇರುತ್ತೆ. ಅಂದ್ರೆ ಅರ್ಥ ಏನು, ಸಂಬಂಧಗಳು ಬೆಳೆದೋಯ್ತು ಅಂತ ಅರ್ಥ. ಅಂದ್ರೆ ಭೇದ ಭಾವ ಯಾವುದೇ ಒಂದ್ ಕಮ್ಯುನಿಟಿ ಇರ್ಬೋದು, ಯಾವುದೇ ಮನುಷ್ಯರಿರ್ಬೋದು, ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಎಲ್ಲರಲ್ಲೂ ಒಬ್ರ ಒಬ್ರ ರಕ್ತ ಇನ್ನೊಬ್ರಿಗೆ ಬೆರೀತು ಅಂತ. ಆ ರಕ್ತ ಬೆರೆತಂತ ಕಾಲದಲ್ಲಿ ಎಷ್ಟೋ ಒಂದು ಗರ್ಭಿಣಿ ಹೆಣ್ಮಕ್ಳಿಗೆ ಅದರಿಂದ ಉಪಯೋಗ ಆಗಿದೆ. ಎಷ್ಟೋ ಸಲ ನಾವು ಆಕ್ಸಿಡೆಂಟ್ ಅಲ್ಲಿ ನೋಡ್ತೀವಿ, ಆಕ್ಸಿಡೆಂಟ್ ಆಗಿ ರಕ್ತಸ್ರಾವ ಆಗಿ ತುಂಬಾ ಇದಾಗಿ ಬಂದಾಗ ಅದು ಒಂದು ಬಾಟಲ್ ರಕ್ತ ಅವ್ರನ್ನ ಎಷ್ಟು ಜೀವದಾನ ಮಾಡುತ್ತೆ ಅಂತ. ಅದನ್ನೆಲ್ಲ ನೀವು ಈ ಸಂಘಟನೆ ಮುಖಾಂತರ ಈ ಒಂದು ಹಬ್ಬದ ನಿಮಿತ್ತ ಇದನ್ನ ಆಯೋಜನೆ ಮಾಡಿದೀರಾ, ತುಂಬಾ ಸಂತೋಷದ ವಿಚಾರ. ಹೀಗೆ ಮುಂದೆ ಇದೇ ರೀತಿ ಕಾರ್ಯಕ್ರಮಗಳು ಜರುಗ್ಲಿ, ಹೀಗೆ ಸಮಾಜಮುಖಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇರ್ರಿ ಅಂತ ನಾನು ಆಶಿಸ್ತಾ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಷು ಸರ್ವದಾನ ಅನ್ನೋ ರೀತಿ ಈ ಒಂದು ಹಿಂದೂ ಮಹಾಸಭಾ ಗಣಪತಿಯ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿರುವಂತಹ ಗಾಯತ್ರಿ ಮೇಡಮ್ ಅವರೇ ಮತ್ತು ದಯಾನಂದ್ ಅವರೇ, ಸುಧಾಕರ್ ಅವರೇ ಮತ್ತು ನಮ್ಮ ಪಿ ಎಸ್ ಎಸ್ ವಸೀಂ ಪಟೇಲ್ ಅವರೇ ಹಾಗೂ ಶಿವಾಜ್ ಸರ್ ಅವರೇ, ಆ ಮೇಡಮ್ ಅವರು ಇಲ್ಲಿವರೆಗೂ ರಕ್ತದಾನದ ಬಗ್ಗೆ ಹೇಳಿದ್ರು. ರಕ್ತದ ಬಗ್ಗೆ ವೈದ್ಯಾಧಿಕಾರಿಯಾಗಿ ರಕ್ತದ ಮಹತ್ವ ಏನಂತ ಹೇಳಿ ಮೇಡಮ್ ಅವ್ರಿಗಿಂತ ಬಹಳ ಗೊತ್ತಿದ್ದವ್ರು ಮೋಸ್ಟ್ಲಿ ನಾವು ಯಾರು ಇರ್ಲಿಕ್ಕಿಲ್ಲ ಅನ್ಕೋತೀನಿ. ಆ ಈ ಒಂದು ಆ, ಗಣಪತಿಯಲ್ಲಿ ಕೆಲವೊಂದು ವಿಶಿಷ್ಟ ಅಂದ್ರೆ ಒಂದು ಸಮಾಜಕ್ಕೆ ಯಾವ ರೀತಿ ಬೇಕು ಆ ರೀತಿ ಇರುವಂತಹ ಆ, ಇಲ್ಲಿ ಜನರ ಪಾಲ್ಗೊಳ್ಳುವಿಕೆ ನಮಗೀಗ ಗೊತ್ತಾಯ್ತು ಸುಧಾಕರ್ ಅವರಿಂದ. ಏನಪ್ಪಾ ಅಂತಂದ್ರೆ ಆ ಎಲ್ಲಾ ಗಣೇಶದಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಆ ಗಣೇಶ ಹಬ್ಬ ಅನ್ನೋದು ಭಕ್ತಿಗಿಂತ ಜಾಸ್ತಿ ನಮ್ಮ ಮೋಜ್ ಮಸ್ತಿನೇ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ಚಂದ ವಸೂಲಿ ಮಾಡ್ತೀವಿ ಇರ್ಬೋದು, ನಾ ಪೂರ್ತಿ ಭಕ್ತಿ ಇಲ್ಲ ಅಂತ ನಾ ಹೇಳಲ್ಲ, ಭಕ್ತಿ ಇರ್ತದೆ. ಭಕ್ತಿ ಜೊತೆ ಜೊತೆಗೆ ನಾವೆಲ್ಲ ಏನಂತಂದ್ರೆ ಆ ಡಿ ಜೆ ಹಚ್ಕೊಂಡು ಡಾನ್ಸ್ ಮಾಡಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೇಕನ್ನೋ ಮೆಂಟಾಲಿಟಿನೇ ಜಾಸ್ತಿ ಇರ್ತದೆ. ಅಂಥದ್ರಲ್ಲಿ ಆ ತಾವೆಲ್ಲ ಒಂದು ವಿನೂತನ ಅನ್ಬೋದು. ಯಾಕಂದ್ರೆ ನಾನು ಇಷ್ಟು ಇದರಲ್ಲಿ ಆ ರಕ್ತದಾನ ಕಾರ್ಯಕ್ರಮ ಫಸ್ಟ್ ಫಸ್ಟ್ ಇದ್ರಂತಹ ಒಂದು ಮಹಾ ಗಣಪತಿ ಆ ಇದರಲ್ಲಿ ಯಾವುದೇ ಒಂದು ಆ ಗಣ ಗಣೇಶ ಕೂತ್ ಕೂರ್ಸಲ್ಲಿ ಗಣೇಶ ಪ್ರತಿಷ್ಠಾನೆ ಮಾಡೋದಲ್ಲಿ ಫಸ್ಟ್ ಟೈಮ್ ರಕ್ತದಾನ ಶಿಬಿರ ನೋಡಿದ್ದು ಬಹಳ ಸಂತೋಷದ ವಿಷಯ. ಯಾಕಂತಂದ್ರೆ ಆ ಈ ಇವತ್ತಿನ ಎಲ್ಲಾ ಕಡೆ ನಾವ್ ಹೆಂಗ್ ಮಾಡ್ತೀವಿ, ಬರೇ ಅನ್ನದಾನ ಮಾಡ್ತೀವಿ. ಅನ್ನದಾನ ಹೆಂಗಂದ್ರೆ ಹ್ಮ್, ಅದು ಸಹಜ, ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿರ್ತೀವಿ, ಆ ಕಾಂಟ್ರಿಬ್ಯೂಷನ್ ಪ್ರಕಾರ ನಾವು ಕೊಡ್ತೀವಿ, ನಮ್ಮ ಪಾಕೆಟ್ ಇಂದ ದುಡ್ಡು ಕೊಟ್ಟು ಇದು ಮಾಡ್ತೀವಿ. ಬಟ್ ರಕ್ತದಾನ ಅಂದ್ರೆ ಮೈಯಿಂದಾನೇ ಕೊಡ್ಬೇಕು. ಆ ನಮ್ಮ ಅಂದ್ರೆ ಆ ಇನ್ವಾಲ್ವ್ಮೆಂಟ್, ದೇವರಿಗೆ ನಿಜವಾದ ಭಕ್ತಿ ಅಂತಂದ್ರೆ ನಮ್ಮ ಶರೀರದಿಂದ ರಕ್ತ ಕೊಡ್ತೀವಿ, ಅದು ನಿಜವಾದ ಭಕ್ತಿ ಅನ್ಕೋತೀನಿ ನಾನು. ಯಾಕಂತಂದ್ರೆ ನಾವು ಸಾಕಷ್ಟು ಕಡೆ ನೀವು ಆ ಹೈವೇಲಿ ಬೋರ್ಡ್ ನೋಡಿರ್ಬೋದು, ನಾವು ಟ್ರಾಫಿಕ್ ಆಕ್ಸಿಡೆಂಟ್ ಕಡಿಮೆ ಮಾಡ್ಬೇಕನ್ನೋ ಉದ್ದೇಶದಿಂದ ಎಲ್ಲ ಕಡೆ ಬೋರ್ಡ್ ಹಾಕಿರ್ತೀವಿ. ಏನಪ್ಪಾ ಅಂತಂದ್ರೆ ಆ ನೀವು ಒಂದ್ ವೇಳೆ ಡೊನೇಟ್ ಮಾಡೋದಿತ್ತಪ್ಪ ಅಂದ್ರೆ ರಕ್ತದಾನ ಆ ಶಿಬಿರದಲ್ಲಿ ಮತ್ತು ಹಾಸ್ಪಿಟಲ್ ಹೋಗಿ ರಕ್ತದಾನ ಮಾಡ್ರಿ, ಅದರಿಂದ ಬೇರೆಯವ್ರ ಜೀವ ಬದುಕ್ತದೆ. ಅದು ಬಿಟ್ಟು ನೀವು ರೋಡಿನ ಮೇಲೆ ನಿಮ್ ರಕ್ತ ಚೆಲ್ಬೇಡ್ರಿ ಅಂತ ಬರೀತೀವಿ. ಅಂದ್ರೆ ಆಕ್ಸಿಡೆಂಟ್ ಜಾಸ್ತಿ ಆಗಿ ರೋಡಿನ ಮೇಲೆ ಆಕ್ಸಿಡೆಂಟ್ ತಪ್ಪ ಲೀಟರ್ ಗಟ್ಟಲೆ ರಕ್ತ ನೆಲದ ಮೇಲೆ ಹೋಗ್ತದೆ. ಸೊ ಆ ರೀತಿ ಆಗ್ಬಾರ್ದು ಅಂತ ಆದ್ರೆ ನಾವು ಉದ್ದೇಶ ಅಷ್ಟೇ, ಆಕ್ಸಿಡೆಂಟ್ ಪ್ರಿವೆಂಟ್ ಮಾಡ್ಬೇಕು ಮತ್ತೆ ಆ ರಕ್ತ ಬೇರೆಯವ್ರಿಗೆ ಯೂಸ್ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಮಾತು ಹೇಳ್ತಿರ್ತೀವಿ. ಆ ಮಾತನ್ನ ನೀವು ಇಲ್ಲಿ ಕಾರ್ಯಗತಗೊಳಿಸಿದಿರಿ. ಅದಕ್ಕೆ ನಾನು ಈ ಗಣೇಶ್ ಮಂಡಳಿಯ ಎಲ್ಲಾ ಅಧ್ಯಕ್ಷರಿಗೂ ಮತ್ತು ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ ಮತ್ತು ಈ ಮಾತೆ ಮಾಣಿಕೇಶ್ವರ ಓಣಿಯ ಎಲ್ಲಾ ಆ ಅಕ್ಕ ತಂಗಿದರಿಗೂ ಮತ್ತು ಎಲ್ಲರಿಗೂ ಆ, ತುಂಬಾ ತುಂಬಾ ಅಭಿನಂದನೆ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಆ ನಾವು ಇಲ್ಲಿ ಮತ್ತೊಂದಪ್ಪ ಅಂತಂದ್ರೆ ಈ ಗಣೇಶ ಅಂತಂದ್ರೆ ಬರೀ ನಾವು ಒಂದೇ ಧರ್ಮಕ್ಕೆ ಸೀಮಿತ ಅನ್ಕೋತೀವಿ. ಆದ್ರೆ ಇಲ್ಲಿ ಈಗ ರಕ್ತದಾನ ಮಾಡುವಲ್ಲಿ ಮೂರ್ನಾಲ್ಕು ಜನ ಮುಸ್ಲಿಂ ಯುವಕರು ಇದಾರೆ ಅಂತ ಕೇಳಿದ್ದೀನಿ. ಮತ್ತೆ ಇಲ್ಲಿ ಆ, ಪ್ರಸಾದ ವ್ಯವಸ್ಥೆನು ಅವರು ಸಲೀಂ ಮೌಸಿನ್ ಮೌಸಿನ್ ಅಂತ ಹೇಳಿ ಒಬ್ರು ಇವನ್ ಪ್ರಸಾದ ವ್ಯವಸ್ಥೆನ ಅವ್ರು ಮಾಡ್ತಾ ಇದಾರೆ ಮತ್ತೆ ರಕ್ತದಾನನು ಮಾಡ್ತಾ ಇದಾರೆ ಅಂತ. ಅಂದ್ರೆ ನಮ್ಮ ಜಾತ್ಯತೀತ ಸಮಾಜಕ್ಕೆ ಮತ್ತು ನಮ್ಮ ಭಾರತದ ಸಂವಿಧಾನಕ್ಕೆ ಆಶಯ ಅನುಗುಣವಾಗಿ ಏನು ಸೊಸೈಟಿಯಲ್ಲಿ ಎಲ್ಲರೂ ಕೂಡಿ ಹಬ್ಬ ಆಚರಣೆ ಮಾಡ್ಬೇಕು. ಅಂದ್ರೆ ಹಬ್ಬ ಅಂದ್ರೆ ಬರೀ ಒಂದು ಜಾತಿ ಒಂದು ಧರ್ಮಕ್ಕೆ ಸೀಮಿತ ಆಗ್ಲಾರ್ದೆ ಎಲ್ಲರೂ ನಾವು ಅಣ್ಣತಮ್ಮಂದಿರ ತರ ಹಬ್ಬ ಮಾಡ್ತೀವಿ ಅಂತ ಒಂದು ಸಂದೇಶ ಏನಿದೆ, ಈ ಅದ್ಭುತ ಸಂದೇಶವನ್ನ ನೀಡಿರುವಂತ ತಮಗೆಲ್ಲರಿಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತುಂಬಾ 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 ಆಭಾರಿಯಾಗಿದ್ದೇನೆ ಮತ್ತು ಧನ್ಯವಾದ ಅಂತ ಹೇಳ್ತೀನಿ. ಸೊ ಇಂಥ ಕಾರ್ಯಕ್ರಮಗಳು ಫ್ಯೂಚರ್ ಅಲ್ಲಿ ನಿಮಗೆ ನೋಡಿ ನಿಮ್ಮ ಪ್ರೇರಣೆಯಿಂದ ಸಾಕಷ್ಟು ಕಡೆ ಎಲ್ಲ ಈ ರೀತಿ ಆ.
ಯಾವ ಹಿಂದೂ ಮಹಾಸಭಾ ಗಣಪತಿ ಮತ್ತು ಮಾತೆ ಮಾಣಿಕೇಶ್ವರ ಓಣಿಯವರು ಈ ರೀತಿ ಮಾಡಿದ್ದಾರೆ, ಮುಂದಿನ ಸಲ ನಾವು ರಕ್ತದಾನ ಮಾಡೋಣ ಅಂತ ಹೇಳಿ ಔರಾದಲ್ಲಿ ಜಾಗೃತಿ ಆಗ್ಲಿ ಅನ್ನೋ ಒಂದು ಅಭಿಲಾಷೆಯನ್ನ ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ನನಗೆ ಮಾತಾಡ್ಲಿಕ್ಕೆ ಮತ್ತು ಉದ್ಘಾಟ ಆ, ಇಲ್ಲಿ ಒಂದು ಅತಿಥಿಯಾಗಿ ಕರೆದೇ ತಮಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.